ಬರೆಯುವ ತಯಾರಿ. ಇದರಲ್ಲಿ ಆಗಲೇ ಪದಗಳ ಪಟ್ಟಿ ಮಾಡಿದ್ವಲ್ಲ ಆಟಿಕೆ ಸಾಮಾನದ್ದು. ಈಗ ಈ ಪದಗಳನ್ನ ನೀವು ಗುರ್ತಿಡಿಬೇಕು. ನೀವ್ ಏನೇನ್ ಹೇಳಿರಿಲ್ಲ ಅದನ್ನ ನೀವು ಗುರ್ತಿಡಿದು ಅದಕ್ಕ ಹಿಂಗ ವೃತ್ತ ಹಾಕ್ಬೇಕು. ಫಸ್ಟ್ ಅದನ್ನ ಓದಿ ವೃತ್ತ ಹಾಕ್ಬೇಕು. ನಾ ಹೇಳಿದ ಪದ, ನೀವ್ ಹೇಳಿದ ಪದ ಎಲ್ಲಿ ಐತೆ ಅಂತ ಹೇಳಿ. ಸೀನು, ಸೀನು ಬಾಪಜಿ. ಸೀನು, ನೀನ್ ಏನ್ ಹೇಳಿದ್ದಿ? ಬಗರಿ ಅಂತ ಹೇಳಿದ್ದಿ. ಎಲ್ಲೈತಪ್ಪ ಅದು? ಓದು. ಬಗರಿ ಎಲ್ಲೈತಿ? ಬಗರಿ. ಹಾ, ವೃತ್ತ ಹಾಕು. ಹ್ಮ್, ಹಾಕು. ಕೊಡು. ಹಾ, ಇಲ್ಲಿ ಇಲ್ಲಿಗಷ್ಟು ಹಾಕ್ಬೇಕು. ಹಿಂಗ್ ತಗೊಂಡ್ ಹಿಂಗ. ಹ್ಮ್, ಹಾ, ವೆರಿ ಗುಡ್. ಇದು ಏನ್ ಇನ್ನೇನು ಓದ್ ಹಿಂಗ ಕೆಳಗೆ ಬರಳಿರ್ತಾ ಓದು. ಬಗರಿ. ಏನಿದು? ವೆರಿ ಗುಡ್, ಕರೆಕ್ಟ್ ಹೇಳಿದ್ನಲ್ಲ, ಚಪ್ಪಾಳೆ ಹಾಕ್ರಿ. ಚಿನ್ನಿ ಬಾ ಚಿನ್ನಿ, ನೀನ್ ಹೇಳಿದ್ದಿ. ತಡಿ, ಚಿನ್ನಿ ಅಕ್ಕ ಮಾಡ್ಮ, ನೀ ಮಾಡು. ಹಾ ಚಿನ್ನಿ, ಈ ಸೈಡ್ ನಿಂತ್ಕೋ. ಏನ್ ಹೇಳಿದಿ? ಸಾಯಂಕಾಲ ಎಲ್ಲೈತಿ? ಕರೆಕ್ಟ್ ಆಗಿ ಓದೋದನ್ನ. ಸಾಯಂಕಾಲ. ಹಾ, ಅದಕ್ಕೆ ವೃತ್ತ ಹಾಕಮ್ಮ. ಕರೆಕ್ಟ್ ಹೇಳಿದ್ನಲ್ಲ ಚಿನ್ನಿ? ಹಾ, ವೃತ್ತ. ನಿಮ್ದು ಸಾಯಂಕಾಲ ಐತಲ್ಲಮ್ಮ? ಹಾ, ವೆರಿ ಗುಡ್. ಹಾ, ಇದನ್ನ ಬಿಟ್ಟು ಹಿಂಗ ಹಾಕ್ಬೇಕಾ? ಕ್ರಿಯಾತ್ಮಕ ಚಟುವಟಿಕೆ ಏನ್ ಮಾಡಿರಿ? ಬಣ್ಣ ಹಚ್ಚಿರಲ್ಲ, ಚರಕ ಚಿತ್ರ ಅಲ್ಲ ಅದು? ಯಾವ ಚಿತ್ರ ಅದು? ಚರಕ. ಹಾ, ಚರಕ ಚಿತ್ರದಲ್ಲಿ ಅದಕ್ಕ ಬಣ್ಣ ಹಚ್ಚಿರಿ. ಹಾ, ಎಲ್ಲಾರು ಸೂಪರ್ ಮಾಡಿರಲ್ಲ? ಹ್ಮ್.